ಕೃಷ್ಣ ಕೃಷ್ಣ ಕೃಷ್ಣ. ಸಾಧಕರೆಲ್ಲರಿಗೂ ಸಾದರದ ಪ್ರಣಾಮಗಳು. ಇವತ್ತಿನ ಶ್ಲೋಕ, ದೇವರ ಶ್ಲೋಕ ನೋಡುವುದಾದರೆ ಹೇಗಿದೆ ಅಂದರೆ, ಯುಂಜನ್ನೇವಂ ಸದಾತ್ಮಾನಂ ಯೋಗಿ ನಿಯತಮಾನಸಃ ಶಾಂತಿಂ ನಿರ್ವಾಣ ಪರಮಾಂ ಮತ್ಸಂಸ್ಥಾಮಧಿಗಚ್ಚತಿ. ಅಂದರೆ ಬ್ರಹ್ಮದ ಚಿಂತೆಯಲ್ಲೇ ಲೀನವಾಗಿ ಮನವನ್ನು ನಿಗ್ರಹಿಸಿದ ಯೋಗಿಯು ನನ್ನಲ್ಲೇ ನೆಲೆಗೊಂಡು ಶಾಂತಿಯ ಪರಕಾಷ್ಠ ಎಂದು ದೇವರು ಹೇಳ್ತಾರೆ. ಬ್ರಹ್ಮದ ಚಿಂತೆಯಲ್ಲಿ ಅಂದರೆ ದೇವರ ದೈವದ ಚಿಂತೆಯಲ್ಲೇ ಲೀನನಾಗಿ ಯಾರಿರ್ತಾರೆ ನೋಡಿ, ಆ ಲೀನವಾಗುವಿಕೆ ಹೇಗಿರಬೇಕು? ಅದಕ್ಕೆ ಯಾವುದೇ ಒಂದು ಅಡಚಣೆಗಳಿರಬಾರ್ದು. ತದೇಕ ಚಿತ್ತದಿಂದ ಪರಮಾತ್ಮನನ್ನು ನೋಡುತ್ತಾ ಯಾರು ಆ ಪರಮಾತ್ಮನಲ್ಲಿ ಮನಸ್ಸು ನೆಟ್ಟಿರ್ತಾರೆ ನೋಡಿ, ಅಲ್ಲಿ ಆ ಶಾಂತಿಯನ್ನು ಪರಕಾಷ್ಠತೆಯನ್ನು ಅವನು ಮುಟ್ಟುತ್ತಾನೆ ಅಂತ ದೇವರು ಹೇಳುತ್ತಾರೆ. ಆದ್ದರಿಂದ ಆ ಒಂದು ಶಾಂತಿ ಬರಬೇಕಾದ್ರೆ ಹೇಗೆ ಬರಬೇಕು? ಆ ಶಾಂತಿಯನ್ನು ಮುಟ್ಟಲಿಕ್ಕೆ ನಾವು ಏನು ಮಾಡಬೇಕು? ಅದಕ್ಕಾಗಿ ಕೆಲವು ನಿಯಮಗಳನ್ನು ದೇವರು ಹೇಳಿರ್ತಾರೆ. ಅದಕ್ಕೂ ಕೆಲವು ನಿಯಮಗಳಿದ್ದಾವೆ. ಆ ಒಂದು ಶಾಂತಿಯನ್ನು ಗೆಲ್ಲಲಿಕ್ಕಾಗಿ ಚಿತ್ತಶುದ್ಧಿಯನ್ನು ಮಾಡಲಿಕ್ಕೆ ಏನು ಮಾಡಿ, ಚಿತ್ತವನ್ನು ಗೆಲ್ಲಬೇಕೆಂಬ ಇಚ್ಛೆಯುಳ್ಳ ಯೋಗಿಯು ಮನಸ್ಸನ್ನು, ಇಂದ್ರಿಯಗಳನ್ನು, ಶರೀರವನ್ನು ಹತೋಟಿಯಲ್ಲಿರಿಸಿಕೊಳ್ಳಬೇಕಂತೆ. ಮನಸ್ಸನ್ನು, ಇಂದ್ರಿಯಗಳನ್ನು, ಶರೀರವನ್ನು ಕೂಡ ಮೂವರನ್ನು ಹತೋಟಿಯಲ್ಲಿರಿಸಿಕೊಂಡು ವಾಸನಾ ಮತ್ತು ಸಂಗ್ರಹ ಬುದ್ಧಿಯನ್ನು ಕೈಬಿಟ್ಟು. ವಾಸನ ಅಂದರೆ ಏನಪ್ಪ ಅಂದರೆ ನಮ್ಮ ಹಾಗೆ ಪರಿಮಳ ಆ ಥರ ಅಲ್ಲ, ಅಂದರೆ ಬಯಕೆಗಳು, ಆಸೆಗಳು, ಇವುಗಳನ್ನು ಕೈಬಿಟ್ಟು ಏಕಾಂತ ಸ್ಥಳದಲ್ಲಿ ಕುಳಿತುಕೊಳ್ಳಬೇಕಂತೆ.
ಅದಕ್ಕೆ ಅಲ್ಲಿ ಒಂದು ಆಸನ ಕ್ರಿಯೆ ಹಾಕಿಕೊಳ್ಳಬೇಕೆಂತ, ಆಸನವನ್ನು ಹಾಕಿಕೊಳ್ಳಬೇಕಂತೆ. ಶುದ್ಧವಾದ ನೆಲದ ಮೇಲೆ ದರ್ಭೆ, ಮೃಗಾಜಿನ ವಸ್ತ್ರ ಅಥವಾ ಇದಕ್ಕಿಂತ ಮಿಗಿಲಾದ ರೇಷ್ಮೆಯೋ ಉಣ್ಣೆಯೋ ಮಣೆಯೋ ಯಾವುದೇ ಆಸನಗಳನ್ನು ಹಾಸಿ, ಆ ಆಸನವು ಅತಿ ಎತ್ತರವಾಗಿಯೂ ಇರಬಾರ್ದಂತೆ, ಅತಿ ತಗ್ಗಾಗಿಯೂ ಇರಬಾರದಂತೆ. ಈ ರೀತಿ ವ್ಯವಸ್ಥಿತಗೊಳಿಸಬೇಕು. ಏಕಾಂತ ಸ್ಥಳ ಅಂದರೆ ನೋಡಿ, ನೀವು ಕಾಡು ಮೇಡು ಹುಡುಕಿಕೊಂಡು ಹೋಗುವುದು ಬೇಡ. ಏಕಾಂತ ಸ್ಥಳವನ್ನು ಹುಡುಕಿಕೊಂಡು ನಾವು ದೇಶಾಂತರ ತಿರುಗುವುದು ಬೇಡ. ನಮ್ಮ ಮನೆಯಲ್ಲೇ ದೇವರ ಕೋಣೆಯಲ್ಲೇ ಏಕಾಂತವಿದೆಯಲ್ಲ, ಏಕಾಂತವಿದೆಯಲ್ಲ, ಎಲ್ಲರಿಗೂ ಅಲ್ಲಿ ಏಕಾಂತ ಸಿಗ್ತದೆ. ನಮ್ಮ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಬೇಕಾದಷ್ಟು ಏಕಾಂತ ಪ್ರಶಾಂತವಾದ ಸ್ಥಳವಿದೆ. ಅಲ್ಲಿಯೂ ಇಲ್ವಾ? ಕೆಲವು ಈಗ ಎಲ್ಲ ಮನೆಯಲ್ಲಿ ದೇವರ ಕೋಣೆ ಹೇಗೆ ಮಾಡಿರ್ತಾರಂದರೆ, ಒಂದು ಹಾಲ್ ಮಾಡಿರ್ತಾರೆ, ಅಲ್ಲಿಯೇ ಒಂದು ದೇವರ ಕೋಣೆ ಮಾಡಿರ್ತಾರೆ. ಅಲ್ಲಿ ಹಾಲ್ನಲ್ಲಿ ನಿಮಗೆ ಎಲ್ಲರೂ ಬಂದು ಹೋಗೋದು, ಆ ಬದಿಯಲ್ಲಿ ನೀವು ದೇವರ ಪೂಜೆ ಮಾಡೋದು, ನಿಮಗೆ ಏಕಾಗ್ರತೆ ಹೇಗೆ ಬರಬೇಕು? ಅಲ್ಲಿ ಸದ್ದು ಸಪ್ಪಳ ಆಗ್ತಾ ಇರ್ತದೆ, ಯಾರ್ದೋ ಮಾತುಕತೆ ಆಗಿರ್ತದೆ. ಹಿಂದಿನ ಕಾಲದಲ್ಲಿ ದೇವರಿಗಾಗಿಯೇ ಒಂದು ಕೋಣೆ ಮೀಸಲಿರ್ತಿತ್ತು. ನಾವೆಲ್ಲ ಮಾಡಿಕೊಂಡಿದ್ದೇವೆ, ದೇವರಿಗಾಗಿಯೇ ಒಂದು ಕೋಣೆ ಇರಬೇಕಂತ ನನ್ನ ಮನಸ್ಸಿನಲ್ಲಿತ್ತು. ಅಲ್ಲಿ ಯಾರ ಸಂಚಾರವಿರಬಾರ್ದು. ಅದು ಒಂದು ಕೋಣೆ ಹಾಲ್ನಲ್ಲಿ ಇದ್ದರೂ ಕೂಡ ಅದಕ್ಕೆ ಭದ್ರವಾದ ಗೋಡೆಗಳನ್ನು, ಬಾಗಿಲುಗಳನ್ನು ಹಾಕಿ ಹೊರಗಿನ ಯಾವ ಒಂದು ಸಪ್ಪಳವು ಸದ್ದು ಅತಿ ವೇಗದಲ್ಲಿ ನಮ್ಮ ಕಿವಿ ತಲುಪದಂತೆ ಆ ಥರ ವ್ಯವಸ್ಥೆಯನ್ನು ಮಾಡಿಕೊಳ್ಳಬೇಕು. ಈಗ ಒಪ್ಪದೇನೆ ನಾನು, ತುಂಬ ಜಾಗದ ಅಭಾವ ಇದ್ದ ಕಾರಣ ದೇವರ ಕೋಣೆ ಎಲ್ಲಿಯೋ ಒಂದು ಕಡೆ ಮಾಡಲಿಕ್ಕೆ ಆಗುವುದಿಲ್ಲ, ಅದಕ್ಕೆಲ್ಲ ದಿಕ್ಕು ಎಲ್ಲ ಇರಬೇಕಲ್ವಾ, ಎಲ್ಲ ವಾಸ್ತು ನೋಡ್ತಾರೆ. ಹಾಗೆ ಆ ದೇವರ ಕೋಣೆ ಅನ್ನೋದು ಗೋಡೆಗಳ ಮಧ್ಯದಲ್ಲಿರಬೇಕು. ಅದು ಎಲ್ಲರೂ ಓಡಾಟ ಸದ್ದು ಸಪ್ಪಳ ಇರುವಂಥ ಒಂದು ಕೇಳದಂಥ ಒಂದು ಆ ವ್ಯವಸ್ಥೆಯನ್ನು ನೀವು ಮಾಡಿಕೊಂಡಿರಬೇಕು. ಅಲ್ಲಿ ನಮಗೆ ಏಕಾಂತ ಸಿಗ್ತದಲ್ಲ. ಅಲ್ಲಿ ಯಾವುದೇ ಆಸನ, ದರ್ಬೆ ಮೃಗಾಜಿನ ಮೊದಲೆಲ್ಲ ಇತ್ತು, ಈಗ ಇಲ್ಲ. ಉಣ್ಣೆ ರೇಷ್ಮೆ ಅದೆಲ್ಲ ನಮ್ಮ ಹತ್ರ ಸಾಧ್ಯ ಇಲ್ಲ. ಮಣೆಗಳು ಸಿಗ್ತದೆ, ಮಣೆಯಲ್ಲಿ ಕೂತ್ಕೊಳ್ಬೋದು, ಅಥವಾ ಚಿಕ್ಕ ಚಾಪೆಯನ್ನು ಹಾಸಿ ಕೂತುಕೊಳ್ಳಬಹುದು. ಅತಿ ಎತ್ತರವಾಗಿ ಇರಬಾರ್ದು, ಅತಿ ತಗ್ಗಾಗಿಯೂ ಇರಬಾರ್ದು. ಯಾಕೆಂದರೆ ನೀವು ಪದ್ಮಾಸನ ಹಾಕಿ ಕುಳಿತುಕೊಂಡಾಗ ಆ ಜಾಗ ಮೆತ್ತಗಿರಬೇಕು. ನೀವು ತುಂಬ ಹೊತ್ತು ಕುಳಿತು ಒಂದು ಆಸನದಲ್ಲಿ ಕುಳಿತಾಗ ಕೈ ಕಾಲು ನೋವು ಬರದಂತೆ, ನಿಮಗೆ ಯಾವುದೇ ಒಂದು ಅಂಗಾಂಗಗಳಿಗೆ ನೋವಾಗದಂತೆ, ಅಂದರೆ ಆ ಒಂದು ದೇಹದ ಇರುವಿಕೆಯನ್ನು ನೀವು ನೋಡಬೇಕಲ್ಲ, ಅದನ್ನೂ ಸಹ ಪರಿಗಣನೆ ತೆಗೆದುಕೊಳ್ಬೇಕಂತಾರೆ ದೇವರು.
ಶುದ್ಧವಾದ ನೆಲ ಎಂದರೆ ಆ ಸ್ಥಳವನ್ನು ಚೆನ್ನಾಗಿ ಗುಡಿಸಿ ಸಾರಿಸಿಕೊಳ್ಳುವುದು, ನೆಲದ ಮೇಲೆ ಏನಾದರೂ ಒಂದು ಹಾಸಿಕೊಳ್ಳುವುದು. ಆಸನವು ಚೆನ್ನಾಗಿರಬೇಕು, ಅಲುಗಾಡುವಂತಿರಬಾರದು, ತುಂಬ ಎತ್ತರವಾಗಿ ಇರಬಾರ್ದು, ತುಂಬ ತಗ್ಗಾಗಿ ಇರಬಾರ್ದು, ಈ ಥರದ್ದೆಲ್ಲ ಇರ್ತದೆ. ಆ ಆಸನದ ಮೇಲೆ ಕುಳಿತು ಮನಸ್ಸನ್ನು ಏಕಾಗ್ರಗೊಳಿಸಬೇಕಂತೆ. ಇಂದ್ರಿಯಗಳ ವ್ಯಾಪಾರಗಳನ್ನು ವಶಪಡಿಸಿಕೊಳ್ಳಬೇಕು. ಅಂತಃಕರಣ ಶುದ್ಧಿ ಮಾಡಿಕೊಂಡು ಅಲ್ಲಿ ನಾವು ಆ ಯೋಗವನ್ನು ಸಾಧನೆ ಮಾಡಬೇಕು. ಭಗವಂತನೆಡೆಗೆ ಚಿತ್ತ, ಅದೇ ಯೋಗ. ಮೈ, ಕುತ್ತಿಗೆ, ಶಿರವನ್ನು ನೇರವಾಗಿಸಿಕೊಳ್ಳಬೇಕು. ಅಚಲ ಸ್ಥಿರನಾಗಿ ಅಂದರೆ ಸ್ಥಿರವಾಗಿ ಕೂತ್ಕೊಳ್ಳಬೇಕು. ನೇರವಾಗಿ ದೃಢವಾಗಿ ಕುಳಿತು ನಾಸಿಕಾಗ್ರವನ್ನೇ ನೋಡಬೇಕು. ನಾ ಮುಂಚೆ ಒಂದು ಹೇಳಿದ್ದೇನಲ್ಲ ನಿಮಗೆ, ಸ್ವಲ್ಪ ಹಿಂದಿನ ಒಂದು ಎಪಿಸೋಡಲ್ಲಿ ಹೇಳಿರಬೇಕು, ಒಂದು ವಿಡಿಯೋದಲ್ಲಿ ಹೇಳಿರಬೇಕು ನಾನು, ನನಗೆ ನೆನಪಿದೆ. ಮೂಗಿನ ಅಂಚನ್ನು ನೋಡಬೇಕೆಂಬ ನಿರ್ದೇಶವಿಲ್ಲ. ನೆಟ್ಟಗೆ ಕುಳಿತಾಗ ಮೂಗಿನ ಯಾವ ಭಾಗ ಕಾಣುವುದೋ ಅದನ್ನೇ ನೋಡ್ತಿರಬೇಕು. ನೋಡಿ, ನನಗೆ ಆ ಭಗವದ್ಗೀತೆಯಲ್ಲಿ ದೇವರು ಹೇಳಿದ ಮೂಗಿನ ತುದಿಯನ್ನು ನೋಡಬೇಕು ಅಂತ ದೇವರು ಹೇಳ್ತಾರಲ್ಲ, ಅದೂ ಕೂಡ ದೇವರು ಅದರಲ್ಲಿಯೂ ಒಂದು ಕನ್ಸೆಷನ್ ನಮ್ಗೆ ಕೊಟ್ಟಿದ್ದಾರೆ. ನಿಮ್ಮ ಮೂಗಿನ ಯಾವ ಭಾಗ ನೆಟ್ಟಗೆ ಕುಳಿತಾಗ ನಿಮ್ಮ ಮೂಗಿನ ಯಾವ ಭಾಗ ಕಾಣುವುದು ಅದನ್ನೇ ನೋಡ್ತಿರಬೇಕು. ಎಡಬಲಗಳನ್ನು ನೋಡಬಾರದು. ಅಲ್ಲಿ ಏನೇ ವಸ್ತು, ಬೇರೆ ವಸ್ತು ಇದ್ದರೆ ಅದನ್ನು ತೆಗೆದು ಪಕ್ಕಕ್ಕಿಡಿ. ಅಂದರೆ ದೇವರ ಫೋಟೋ, ವಿಗ್ರಹ ಅದೇನೇ ಇರಲಿ ಅದಿರಲಿ, ಬೇರೆ ವಸ್ತುಗಳು ಯಾವುದೂ ಇರಬಾರದು. ಅತ್ತ ಇತ್ತ ಬೇರೆಡೆ ದೃಷ್ಟಿಯನ್ನು ಹರಿಯಬಿಡ, ಸ್ಥಿರ ದೃಷ್ಟಿಯಿಂದ ಕುಳಿತುಕೊಳ್ಳಬೇಕು. ಅಲ್ಲಿ ಒಂದು ದೇವರ ಫೋಟೋವೋ ಅಥವಾ ದೀಪವೋ ಅಥವಾ ಏನೋ ಯಾವುದು ಕಾಣ್ತದೆ ನಿಮಗೆ ಅದನ್ನೇ ನೋಡ್ತೀರಿ, ಅದನ್ನೇ ನೋಡ್ತೀರಿ, ಅದನ್ನೇ ನೋಡ್ತೀರಿ ಅಂತ ದೇವರು ಹೇಳಿದ್ದಾರೆ. ಹೀಗೆ ಮಾಡಿದಾಗ ಒಂದು ಸಾಧಾರಣ ಒಂದು ಯೋಗದ ಒಂದು ಮೆಟ್ಟಿಲನ್ನು ನಾವು ಹತ್ತಬಹುದು ಆಗ್ತದೆ. ಆದ್ದರಿಂದ ಅದನ್ನು ಪ್ರಯತ್ನ ಪಡಬೇಕು ಅಂತ ದೇವರು ಹೇಳ್ತಾರೆ. ಹಾಗೆ ಬ್ರಹ್ಮಚರ್ಯ ವ್ರತ ಇರಬೇಕು. ಯಾರಿಗೆ ಬ್ರಹ್ಮಚರ್ಯ ಅಂದರೆ, ಬ್ರಹ್ಮ ಅಂದರೆ ಇದೆಲ್ಲ ಸನ್ಯಾಸಿಗಳಿಗೆ ಹೇಳಿದ್ದು. ಮೊದಲು ಈ ದೇವರು ಹೇಳೋದೆಲ್ಲ ಸನ್ಯಾಸಿಗಳಿಗೆ, ಬ್ರಹ್ಮಚಾರಿಗಳಿಗೆ ಹೇಳೋದು. ಬ್ರಹ್ಮಚಾರಿಗಳು ಹೇಗಿರಬೇಕು ಅದೆಲ್ಲ ದೇವರು ಹೇಳಿರ್ತಾರೆ. ಬ್ರಹ್ಮನಿಷ್ಠವಾಗಿರುವಾಗ ಜನನೇಂದ್ರಿಯ ಸಂಯಮವಷ್ಟೇ ಅಲ್ಲ, ಸಕಲೇಂದ್ರಿಯಗಳು ಸಂಯಮದಲ್ಲೇ ಇರುವವು. ಆದ್ದರಿಂದ ಬ್ರಹ್ಮದ ಆಚರಣೆಯಲ್ಲಿ ಸ್ಥಿರವಾಗಿ ಭಯರಹಿತನು ಶಾಂತಚಿತ್ತನೂ ಆಗಿ ಕದಲದಂತಿರಬೇಕು.
ಆಗ್ತದೆ. ಅದು ಬ್ರಹ್ಮಚಾರಿಗಳಿಗೆ ಈಗ ಹೆಚ್ಚಾಗಿ ಸಾಧನೆ ಮಾಡುವವರು ಯೋಗಿಗಳು, ಅವರು ಬ್ರಹ್ಮಚಾರಿಗಳಾಗಿರ್ತಾರೆ, ಅವರಿಗೆ ಅದು ಕೈಗೆಟುಕುವಂಥದ್ದೇ. ನಮ್ಮ ಸಾಧಾರಣ ಸಾಮಾನ್ಯ ಮನುಷ್ಯರು ನಾವೇನು ಮಾಡಬೇಕು? ನಾವು ಅವರು ಹೇಳಿದ್ದನ್ನು, ದೇವರು ಹೇಳಿದ್ದ, ಈಗ ಸಾಧನೆ ಮಾಡಿದ ಯೋಗಿಗಳೆಲ್ಲರೂ ಹೇಳ್ತಾರೆ, ಅವರು ಹೇಳ್ತಾರೆ, ಭಗವಂತನೇ ಹೇಳಿದ್ದಾನೆ ಸಂಸಾರಿಗಳಿಗೆ, ನಿಮ್ಮ ಮೂಗಿನ ನೇರಕ್ಕೆ ಯಾವ ಭಾಗ ಕಾಣುವುದು ಅದನ್ನೇ ನೋಡುತ್ತೀರಿ. ಕೃಷ್ಣ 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 ಕೃಷ್ಣ, ಮನದಲ್ಲಿ ಜಪ, ಅಲ್ಲಿಗೆ ಯೋಗದ ಒಂದೊಂದೇ ಮೆಟ್ಟಿಲು ಹತ್ತಬಹುದು ನಾವು. ಈ ರೀತಿಯಾಗಿ ಯಾರೂ ನಿರಂತರವಾಗಿ ಬ್ರಹ್ಮದ ಚಿಂತೆಯಲ್ಲೇ ಲೀನವಾಗಿ ಮನವನ್ನು ನಿಗ್ರಹಿಸ್ತಾರೋ ಆ ಯೋಗಿ ಶಾಂತಿಯ ಪರಾಕಾಷ್ಠತೆಯನ್ನು ಹೊಂದುತ್ತಾನೆ ಅಂತ ದೇವರು ಹೇಳ್ತಾರೆ. ಹಾಗೆ ಆಹಾರದ ಬಗ್ಗೆಯೂ ಹೇಳಿದ್ದಾರೆ. ಈ ಯೋಗ ಮಾಡಲಿಕ್ಕೆ, ಯೋಗ ಮಾಡುವಾಗ ಅತಿ ಹೆಚ್ಚು ತಿನ್ನುವವನಿಗೂ ಸಿದ್ಧಿಸದು. ಈ ಯೋಗದಲ್ಲಿ ಅತಿ ಹೆಚ್ಚು ತಿನ್ನಬಾರದು, ಏನು ತಿನ್ನದೇ ಇರಬಾರ್ದು, ಅತಿ ಹೆಚ್ಚು ನಿದ್ರೆ ಮಾಡಬಾರ್ದು, ನಿದ್ದೆ ಮಾಡದೆಯೂ ಇರಬಾರ್ದು. ಹಾಗಾದರೆ ಹೇಗೆ ಮಾಡಬೇಕು, ಯಾವ ರೀತಿ ಇರಬೇಕು? ಉಚಿತ ಆಹಾರ, ಉಚಿತವಾದ ಕರ್ಮ, ಸಮತೋಲನವಾದ ನಿದ್ದೆ. ಹೆಚ್ಚು ಊಟ ಮಾಡೋದ್ರಿಂದ ಏನಾಗ್ತದೆ ಹೇಳಿ? ಆಲಸ್ಯ ಬರ್ತದೆ, ನಿದ್ದೆ ಬರ್ತದೆ, ಅಂತಹ ಪ್ರಮಾದಗಳು ನಮ್ಮನ್ನು ಸುತ್ತುವರಿತವೆ. ಆಗ ಸಾಧನೆ ನಡೆಯದು. ಊಟವನ್ನು ಪೂರ್ತಿಯಾಗಿ ಬಿಟ್ಟರೂ ನಡೆಯದು, ಅಂಗಾಂಗಗಳು ದುರ್ಬಲವಾಗಿ ಶಿಥಿಲವಾಗ್ತವೆ, ಅಚಲವಾಗಿ ಕೂರಲಿಕ್ಕೆ ಬರುವುದಿಲ್ಲ, ಹಸಿವಾಗ್ತದೆ. ಆಹಾರವನ್ನು ಸೇವಿಸುವಾಗ ಏನು ಮಾಡಬೇಕು? ಒಂದು ಸ್ವಲ್ಪ ಕಡಿಮೆ ತಿನ್ನಬೇಕು. ಸಾಧನೆಗೆ ಅನುಕೂಲವಾಗುವ ಹಾಗೆ ಸ್ವಲ್ಪ ಕಮ್ಮಿ ತಿನ್ನಬೇಕು. ಕೆಲಸವನ್ನು ಮಾಡ್ತಾ ಇರಬೇಕು, ಏನಾದರೂ ಕೆಲಸ ಮಾಡ್ತಿರಬೇಕು. ನಮ್ಮ ಮನೆಯ ಸುತ್ತಮುತ್ತಲು, ನಮ್ಮ ಮನೆಯ ದೈನಂದಿನ ಕೆಲಸಗಳು ಯಾವುದನ್ನು ಮಾಡುತ್ತಾ ಇರಬೇಕು, ಸುಮ್ಮನೆ ಕುಳಿತಿರಬಾರದು. ನೋಡಿ, ಇಲ್ಲ ರಕ್ತ ಸಂಚಾರ ಕಡಿಮೆ ಆಗ್ತದೆ, ಕಾಯಿಲೆಗೆ ಅವಕಾಶವಾಗ್ತದೆ. ಹಿತಮಿತವಾದ ಆಹಾರ, ಹಿತಮಿತವಾದ ನಿದ್ದೆ, ವಿಶ್ರಾಂತಿ, ಹಾಗೆ ಸ್ವಲ್ಪ ಕರ್ಮಗಳನ್ನು ಮಾಡುತ್ತಾ ಇರಬೇಕು, ನಮ್ಮ ದೈನಂದಿನ ಕರ್ಮಗಳನ್ನು. ಆದ್ದರಿಂದ ಇಂಥವೆಲ್ಲವುಗಳನ್ನು ಒಳಗೊಂಡಿದೆ. ಇಂಥವುಗಳನ್ನೆಲ್ಲ ಮಾಡಿಕೊಂಡರೆ, ಇವುಗಳನ್ನೆಲ್ಲ ಒಳಗೂಡಿಕೊಂಡು ನಾವು ಯೋಗಾಭ್ಯಾಸದಲ್ಲಿ ಒಂದೊಂದೇ ಮೆಟ್ಟಿಲನ್ನು ಹತ್ತಬಹುದು. ನಮಗೆ ತುಂಬ ಏನು ಕಷ್ಟವಾದ ಪರಿಸ್ಥಿತಿ ದೇವರು ಕೊಡಲಿಲ್ಲ, ಇಷ್ಟೆಲ್ಲ ನಾವು ಖಂಡಿತ ಮಾಡ್ಬೋದು.
ಆದ್ದರಿಂದ ಇದನ್ನು ಗಮನದಲ್ಲಿಟ್ಟುಕೊಂಡು ದೇವರು ಹೇಳಿದ ಹಾಗೆ ಸುಖಾಸೀನವಾಗಿ, ಏಕಾಂತದಲ್ಲಿ ಸುಖಾಸೀನವಾಗಿ ನಿರ್ಮಲವಾದ ಮನಸ್ಸಿನಿಂದ ಬ್ರಹ್ಮಚಿಂತನೆಯನ್ನು ಮಾಡುತ್ತಾ, ಆ ದೈವದ ಚಿಂತನೆಯನ್ನು ಮಾಡುತ್ತಾ ನಾವು ಯೋಗದ ಕಡೆಗೆ ವಾಲುತ್ತಾ ಹೋಗ್ಬೋದು. ಆಗ ನಮಗೆ ನಿರಂತರ ಶಾಂತಿ ಸಿಗ್ತದೆ. ದೇವರು ಯಾವಾಗಲೂ ಹೇಳ್ತಾರೆ ನೋಡಿ, ಎಷ್ಟು ಒಳ್ಳೆ ವಿಚಾರಗಳಲ್ವಾ ಅಲ್ವಾ? ಎಲ್ಲರಿಗೂ ಇದೆಷ್ಟು ಖುಷಿ ಆಗ್ತದೆ ಕೇಳುವಾಗ. ಅಂದರೆ ನಾವೀಗ ಯಾವುದೇ ಒಂದು ಸಂಸ್ಕೃತವನ್ನು ಹೇಳಿದರೆ ಯಾರಿಗೂ, ಸಾಮಾನ್ಯ ಜನರಿಗೆ ನಮಗೆಲ್ಲ ಅರ್ಥವಾಗುವುದಿಲ್ಲ. ಆ ಸಂಸ್ಕೃತವನ್ನು ನಮಗೆ ನಮ್ಮ ಗುರುಗಳು ಉಪದೇಶ ಮಾಡಿ ಆ ಉಪದೇಶದ ಅರ್ಥವನ್ನು ನಿಮಗೆ ನಾವು ಸ್ವಲ್ಪ ಮಟ್ಟಿಗೆ ತಿಳಿಸಿಕೊಡುವುದಪ್ಪ ನಮ್ಮ ಪ್ರಯತ್ನ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.